ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಇನ್ನೊಂದು ಮಹೇಂದ್ರ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ, ಮಹೇಂದ್ರ ಪಿಕಪ್.
ಪಿಕಪ್ ಅಣ್ಣ. ಹಾಂ, ಹೇಳಿ ಅಣ್ಣ.
ಇದೆಷ್ಟು ಮಾಡಲ್ ಗಾಡಿ?
ಅದು 2018 ಅಣ್ಣ.
ಇದು 1.7, 1.5 ಇದು 3ನಾ?
1.3 ಎಕ್ಸ್ಟ್ರಾ ಸ್ಟ್ರಾಂಗ್ ಬರುತ್ತಿದೆ.
1.3 extra strong.
ಹ್ಞೂ.
ಮಾಡಲ್ ಎಷ್ಟಂದ್ರೆ?
ಇದು 18.
18. ಓನರ್ಶಿಪ್ ಎಷ್ಟೈತೆ ಇದು?
ಸೆಕೆಂಡ್.
ಇದ್ರದ್ದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವೆ ಗಾಡಿದು?
ಹ್ಞೂ, ರನ್ನಿಂಗ್ ಇದೆ ಅಣ್ಣ ಅದು.
ಎಲ್ಲ ರನ್ನಿಂಗ್ ಐತೆ?
ಹೌದು.
ಲೋನ್ ಏನಿಲ್ಲ ಗಾಡಿ ಮೇಲೆ ಇದ್ರ ಮೇಲೆ?
ಇಲ್ಲ ಇಲ್ಲ.
ಟೈರ್ ಎಲ್ಲ ಚೆನ್ನಾಗಿದಾವೆ?
ಹ್ಞೂ ಅಣ್ಣ.
ಎಲ್ಲ ಟೈರ್ಗಳು?
ಹೌದು.
ಈ ವೆಹಿಕಲ್ ಆಕ್ಸಿಡೆಂಟ್ ರಿಪೇಂಟ್ ಇದ್ರೆ ಏನಾಗಿಲ್ಲಲ್ಲ?
ಇಲ್ಲ ಇಲ್ಲ.
ಆ ಥರ ಏನಾಗಿಲ್ಲ?
ಇಲ್ಲ.
ಇದು ಲೋನ್ ಆಪ್ಷನ್ ಕೊಡ್ತೀರಿ ಗಾಡಿಗೆ?
ಹ್ಞೂ.
ಇದಕ್ಕೂ ಲೋನ್ ಆಪ್ಷನ್ ಇದೆಯಾ?
ಆಗುತ್ತೆ. ಹಾಂ, ಲೋನ್ ಆಪ್ಷನ್ ಇದೆ.
ಬೇಕಂದ್ರೆ ಮಾಡಿಸ್ಕೊಡ್ತೀರಾ?
ಹೌದಣ್ಣ.
ಓಕೆ ಓಕೆ ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ ಇದು ಗಾಡಿ?
ಇದು ಅಣ್ಣ 97,000ನ 8,000 ರನ್ ಆಗಿದೆ. ಅಲ್ಲಿಗೆ 1 ಲಕ್ಷ ಹತ್ರ ಹತ್ರ.
1 ಲಕ್ಷ ಹತ್ರ ಓಡಿದೆ.
ಹ್ಞೂ.
ಇಂಜಿನ್ ಎಲ್ಲ ಚೆನ್ನಾಗಿದೆಯಲ್ಲ?
ಹ್ಞೂ ಅಣ್ಣ, ಗುಡ್ ಕಂಡೀಷನ್.
3 ಟನ್ ಹಾಕ್ಬೋದಲ್ಲ ಗಾಡಿಗೆ?
ಹಾಂ, 3 3.5 ಟನ್ ಹಾಕ್ತಾರೆ.
3, 3.5 ಟನ್ ಹಾಕ್ಬೋದು.
ಹ್ಞೂ.
1.3.
ಹೌದು.
ಓಕೆ ಓಕೆ ಇದು ಲೊಕೇಶನ್ ಎಲ್ಲ ಐತನ ಗಾಡಿ?
ಇದು ಚಿಕ್ಕಮಂಗ್ಳೂರಲ್ಲಿ ಅಣ್ಣ.
ಚಿಕ್ಕಮಗಳೂರು.
ಹ್ಞೂ.
ಎಷ್ಟು ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ?
ಅದಕ್ಕಣ್ಣ 6 ಲಕ್ಷ.
6 ಲಕ್ಷ ಹೇಳ್ತಿದ್ದೀರಾ?
ಹೌದು.
ಲೋನ್ ಆಪ್ಷನ್ ಕೊಡ್ತಿದ್ದೀರಲ್ಲ?
ಹ್ಞೂ, ಬಂದು ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ. ಹ್ಞೂ, ಇದೆ, ಲೋನ್ ಆಪ್ಷನ್ ಇದೆ.
ಲೋನ್ ಆಪ್ಷನ್ ಐತೆ. 6 ಲಕ್ಷ ನೆಗೋಷಿಯೇಟ್ ಮಾಡ್ತೀರಾ?
ಹೌದು.
ಲೊಕೇಶನ್ ಬಂದರೆ?
ಹೌದು.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ ಅಣ್ಣ, okay.
Okay, thank you.
Okay.